ನಮಸ್ಕಾರ ನಮ್ಮ ಎಲ್ಲ ರೈತ ಬಂದವ್ರಿಗೂ ಹಾಗೂ ನಮ್ಮೆಲ್ಲ ವೀಕ್ಷಕ ಬಂದವ್ರಿಗೆ. ಇವತ್ತಿನ ಈ ವಿಡಿಯೋದಾಗ ಏನಂತಂದ್ರೆ, ನಾವು ಈಗೆಲ್ಲ ಹೆಸರಿನ ಸೀಸನ್ ಅಂತೂ ಸ್ಟಾರ್ಟ್ ಆಗೈತಿ. ಯಾಕಂದ್ರೆ ಎಲ್ಲ ಗಾಡಿಗಳು ಅತ್ತಾಗಿತ್ತಾಗ ಓಡಾಡಕತ್ತವು. ಈಗ ಇಲ್ಲೇ ಸಾಸ್ವಿಹಳ್ಳಿ ಒಳಗೆ ಏನಂತಂದ್ರೆ ಎಲ್ಲ ಗಾಡಿಗಳು ಈಗ ಸೀಸನ್ ಸ್ಟಾರ್ಟ್ ಇದ್ದಿದ್ದ ಸಂಬಂಧ ಗಾಡಿಗಳು ಬರಾಕತ್ತಾವ ಅಂತಂದ್ರೆ ಸ್ವಲ್ಪ ಸಮಸ್ಯೆ ಆಗತ್ತೆ. ಯಾಕಂದ್ರೆ ಇಲ್ಲಿ ಏನಾಗೈತೆ ಅಂತಂದ್ರೆ ನಾನು ಒಂದಿಟ್ಟು ಕೆಳಗೆ ಇಳಿದು ನಿಮಗೆ ತೋರಿಸ್ತೀನಿ. ಇಲ್ಲಿ ಇದು ಏನಾಗೈತೆ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು ಎಷ್ಟು ಬವಾರ ಒಳಗಡೆ ಹೋಗೈತೆ ಅಂತಂದ್ರೆ ಭಾಳ ಹೋಗೈತಿ. ಈ ಕಟ್ಟಿಗೆ ಸದ್ಯಕ್ಕೆ ಅವ್ರಿಗೆ ಮಿಲ್ಕಾಕತ್ತಿಲ್ಲ. ಈಗ ಇದ ಕೈನ ಇವ್ರ ಮ್ಯಾಲ್ಗಡೆ ಹಚ್ಚಿದ್ರಂತಂದ್ರೆ ಇದು ಎಲ್ಲಿ ಮಠ ಬರಾಕತೈತೆ ಅಂದ್ರೆ ಅಲ್ಲಿ ಮಠ ಬರಾಕತೈತಿ. ಈಗ ಏನಾಗೈತೆ ಅಂದ್ರೆ ಕೆಳಗೆ ನಾವೆಲ್ಲ ಅಳತಿ ನೋಡಿದ್ವಿ ಕಟ್ಗಿಯಿಂದ. ಈಗ ಅಳತಿ ನೋಡಿದ ಮೇಲೆ ಇಷ್ಟು ಬರಾಕತೈತಿ. ಈಗ ಜಾಗ ಇರುದ ಏಟೈತಿ ನೋಡ್ರಿ, ಇಲ್ಲಿ ನಿಮ್ಗೆ ಕಾಣಾಕತ್ತಿದ್ದ ಇರುದ ಇಷ್ಟೈತಿ. ಯಾಕಂದ್ರೆ ಇಲ್ಲೇ ರೊಜ್ಜ ಐತಿ. ಯಾಕಂದ್ರೆ ಈ ರೊಜ್ಜನಾಗ ಗಾಡಿ ಹೋಗ್ಬೇಕಂತಂದ್ರೆ ಆಗಲ್ಲ. ಆದ್ರೆ ಅಪ್ಪಿತಪ್ಪಿ ಏನಾದ್ರೆ ಇವು ಕಟಾವು ಮಷೀನ್ ಹೇರ್ಕೊಂಬಂದಂಥ ಗಾಡಿಗಳಾಗಲಿ ಇಲ್ಲ ಹಾರ್ವೆಸ್ಟರ್ ಮಷೀನ್ ಆಗಲಿ ಅಪ್ಪಿತಪ್ಪಿ ಏನಾದರೂ ಈ ಜಾಗದಾಗ ಹೊಡೆದ್ರಂದ್ರೆ ಇದು ಕೊಲ್ಯಾಪ್ಸ್ ಆತಂತಂದ್ರೆ ಇದು ನಾಳೆ ಅನಾಹುತಕ್ಕೆ ಒಂದು ಕಾರಣ ಆಗತ್ತೆ ಅನ್ನೋ ಮಾತನ್ನ ನಾ ಹೇಳ್ತೀನಿ. ಆಗತ್ತಂದ್ರೆ ನಾವು ಇಲ್ಲೆಲ್ಲ ನೋಡಿದ್ವಿ, ಇಷ್ಟ ಕುಂಡ ಎಲ್ಲ ಕೆಳಗೆ ಪೂರ ಬವಾರ್ನ ಆಗಿಬಿಟ್ಟೈತಿ, ಏನೇನು ಉಳ್ಕೊಂಡಿಲ್ಲ. ಯಾಕಂದ್ರೆ ನಾಳೆ ಹೆಚ್ಚು ಕಡಿಮೆ ಯಾರೋ ಒಬ್ರು ಗೊತ್ತಿಲ್ಲಾರ್ದವ್ರು ಬಂದ್ರಂತಂದ್ರೆ ಗಾಡಿ ನಾಳೆ ಏನರ ಅಕಸ್ಮಾತ್ ಅಪ್ಸೈಡ್ ಗಿಪ್ಸೈಡ್ ಆಗಿಲ್ಲ, ಈ ಕಾಂಕ್ರೀಟ್ ಓಡೋದು ಪಲ್ಟಿ ಆತಂತಂದ್ರೆ ಸಮಸ್ಯೆ ಆತಂದ್ರೆ ಇದಕ್ಕೆ ಹೊಣೆಗಾರರು ಯಾರು ಬರ್ತಾರೆ, ಏನು ರೈತರಿಗೆ ಕೂಡ ಎಷ್ಟು ಸಮಸ್ಯೆ ಆಗ್ಯಾವ ಅನ್ನೋದು ಕೂಡ ರೈತರಿಗೆ ನಮ್ಮ ರೈತರು ಕೂಡ ಇಲ್ಲಿದಾರ. ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರ ರೀ.
ಗೌಡ್ರೆ, ಈಗ ನಿಮಗೆ ಏನೇನು ಸಮಸ್ಯೆ ಅನ್ಸಾಕತೈತ್ರಿ ಇದ್ರೊಳಗೆ?
ಇದರಿಂದ ಏನಾಗೈತ್ರಿ, ನಾಳೆ ಗೊತ್ತಿಲ್ದಾರ ಯಾರಲ್ಲಿ ಲೋಡ್ ಗಾಡಿ ತೊಗೊಂಡು ಇವು ಕಟಾವ್ ಮಿಷನ್ ತೊಗೊಂಡು ಹೋದ್ರೆ ಏನಾಕತಿ, ಅದು ವೇಟ್ ಬಿದ್ದು ಅದು ಇದು ಕಪ್ಪುರ್ಸಿ ಈಗ ಪಲ್ಟಿ ಆಕಾವ ಗಾಡಿ.
ಹ್ಞೂ ರೀ.
ಅದಕ್ಕೆ ಬಿದ್ದು ಏನಾರ ಅನಾಹುತ ಆದ್ರೆ ಅದಕ್ಕೆ ಹೊಣೆಗಾರರು ಯಾರು, ಯಾರು ಜವಾಬ್ದಾರಿ ತೊಗೊಂತಾರ?
ಹೌದ್ರಿ. ಈಗ ಅಂದ್ರೆ ಈಗ ನೀವೆಲ್ಲ ರೈತರು ಇರ್ತೀರಿ, ನೀವೆಲ್ಲ ಒಂದು ಸ್ವಲ್ಪ ಗೊತ್ತಿದ್ದಾರ ಇರ್ತೀರಿ, ಹೇಳೋಕಿರಿ. ಈಗ ಬದ್ಲಿ ಊರವ್ರು ಯಾರು ಅಕಸ್ಮಾತ್ ಬಂದ್ರೆ ಲೋಡ್ ಗಾಡಿ ತೊಗೊಂಡು ಇದ್ರೊಳಗೆ ಹೆಚ್ಚು ಕಡಿಮೆ ಆಗಿ ಬಿದ್ರಂತಂದ್ರೆ ಅನಾಹುತಕ್ಕೆ ಕಾರಣ ಆಗತ್ತೆ ರೀ ಇದು.
ಹೌದು, ಈಗ ಭಾಳ ಉಳಿದಿಲ್ಲ.
ಯಾಕಂದ್ರೆ ಸಣ್ಣ ಪುಟ್ಟ ಈಗ ಆಳ ಇಲ್ರಿ ಇದು. ಯಾಕಂದ್ರೆ ಸಿಕ್ಕಾಪಟ್ಟಿ ಇಲ್ಲೆಲ್ಲ ನೋಡ್ಬೋದು, ಒಂದು ಆಳಿನ ಲೆಕ್ಕಕ್ಕೆ ಇದು ಆಳ ಐತ್ರಿ. ಯಾಕಂದ್ರೆ ಕೆಳಗೆ ಎಲ್ಲ ಕುಸ್ಕೊಂಡು ಹೋಗ್ಬಿಟ್ಟೈತಿ ಇದು. ಹೆಚ್ಚು ಕಡಿಮೆ ಆಗಿ ಏನ್ರ ಆತಂದ್ರೆ ಇದಕ್ಕೆ ನನಗೆ ಅನ್ಸಿದ ಮಟ್ಟಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಜಿಲ್ಲಾ ಪಂಚಾಯತಿಗೆ ಸಂಬಂಧಪಡ್ತೈತೋ ಅಥವಾ ತಾಲೂಕ್ ಪಂಚಾಯತಿಗೆ ಸಂಬಂಧಪಡ್ತೈತೋ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಲೋಕಲ್ ಇಲ್ಲೇ ಸಾಸ್ವಿಹಳ್ಳಿ ಪಂಚಾಯತಿಗೆ ಕೇಳಿದಾಗ ಅವ್ರು ನಮಗೆ ಸಂಬಂಧಪಡಂಗಿಲ್ಲ ಅಂತಂದ್ರೆ ಅದಕ್ಕೆ ದಯವಿಟ್ಟು ಏನು ತಾಲೂಕ್ ಪಂಚಾಯತಿಯೋನು ಜಿಲ್ಲಾ ಪಂಚಾಯತಿಯೋ ದಯವಿಟ್ಟು ಇದಕ್ಕೆ ಬಂದು ಜಲ್ದಿನ ಒಂದು ಪರಿಹಾರ ಕಂಡುಕೊಂಡ್ರೆ ಈ ಸಮಸ್ಯೆನ ಭಾಳ ನೀವು ಬಗೆಹರಿಸ್ದಂಗೆ ಆಗತ್ತೆ. ಆದ್ರೆ ನೀವು ಈ ಸಮಸ್ಯೆನ ಜಲ್ದಿ ನೀವು ತಲೆ ಒಳಗೆ ತೋಲಿಲ್ಲ ಅಂತಂದ್ರೆ ನಾಳೆ ದಿನ ಇದು ಒಂದು ದೊಡ್ಡ ಸಮಸ್ಯೆ ಆಗತ್ತೆ ಅನ್ನೋ ಮಾತನ್ನು ಹೇಳ್ತೀನಿ. ಅದಕ್ಕೆ ಆದಷ್ಟು ಬೇಗನೆ ಬಂದು ಇದಕ್ಕೊಂದು ನೀವು ಸೂಕ್ತವಾದ ಕ್ರಮನ ತೊಗೊಂಡು ಇದಕ್ಕೆ ಏನು ಮಾಡ್ಬೇಕು ವ್ಯವಸ್ಥೆನ, ಇದಕ್ಕೆ ಕಾಂಕ್ರೀಟ್ ಪರ್ಸ್ ಕಟ್ತಿರೋ ಇಲ್ಲ ತಾತ್ಕಾಲಿಕವಾಗಿ ಮಣ್ಣನ್ನು ಹಾಕಿ ನೀವು ರೆಡಿ ಮಾಡ್ತಿರೋ ಅದು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಈ ಸೈಡ್ ಅವ್ರೇನ್ರ ಜಾಸ್ತಿ ಬರ್ಬೇಕಂತಂದ್ರೆ ಇಲ್ಲೆಲ್ಲ ತೆಗ್ಗೈತಿ, ಹೌದಾ, ಇಲ್ಲೆಲ್ಲ ಕಂಬಿ ಅದಾವ, ಪಂಚರ್ ಆಗತ್ತೆ ಅನ್ನೋದಕ್ಕೋಸ್ಕರ ಅವ್ರು ಹೊಡೀದಲ್ಲೇ ಇದೇ ಜಾಗದಾಗ ಹೊಡಿತಾರೆ. ಈಗ ನೀವು ಕಟ್ಟಿಗೆ ಇಡ್ರನ ಅಲ್ಲಿ, ಈಗ ಅವ್ರು ಕಟ್ಟಿಗೆ ಇಡೋದು ನೀವು ನೋಡ್ರಿ ಇಲ್ಲಿ, ಇಲ್ಲಿ ಮೇಲ್ಗಡೆ ಇಡ್ರಿ.
ಈಗ ಇಷ್ಟ ಕುಂಡ ಇಲ್ಲಿ ಮಠ ಬರಾಕತೈತಿ ಅದು ನಿಮಗೆ ಗೊತ್ತಿದ್ದಂಗೆ. ಉಳಿದು ಬರೇ ಒಂದ ನಮ್ಮ ಒಂದು ಟೈರ್ ಅಷ್ಟೇ ಬರುವಂಥ ಅಷ್ಟೇ ಉಳಿಯಾಕತೈತಿ ಇದ್ರೊಳಗೆ. ಈಗ ನಾಳೆ ಲಾರಿಯಾರು ಲೋಡ್ ಗಾಡಿ ತೊಗೊಂಬಂದು ಇಲ್ಲಿ ಹೊಡೆದ್ರಂದ್ರೆ, ಕಟಾವು ಮಿಷಿನ್ ರೈತರ ಹೆಸರು ಕಟಾವು ಮಾಡಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಹೊಡೆದ್ರಂತಂದ್ರೆ ಪಲ್ಟಿ ಆಗೇ ಆಗತ್ತೆ, 100ಕ್ಕೆ 100 ಆಗೇ ಆಗತ್ತೆ. ಆ ಟೈಮ್ನಾಗ ಇದಕ್ಕೆ ಜವಾಬ್ದಾರ ಯಾರು? ಅನಾಹುತ ಆದ್ರೆ ಅದಕ್ಕೆ ದಯವಿಟ್ಟು ನೀವು ಎಚ್ಚೆತ್ತುಕೊಂಡು ಈ ಕೆಲಸವನ್ನು ಜಲ್ದಿನ ಪೂರ್ಣವಾಗಿ ಗೊಳಿಸ್ಬೇಕನ್ನುವ ನಮ್ಮ ಒಂದು ಅನಿಸಿಕೆ ಆಗೈತಿ. ಹೊಳ್ಳಿ ಏನಂತಂದ್ರೆ ಈಗ ರೈತರ ಟ್ರ್ಯಾಕ್ಟರ್ಗಳು ಕೂಡ ಲೋಡ್ ಮಾಡ್ಕೊಂಡು ಬರ್ತಿರ್ತಾವೆ. ಯಾಕಂದ್ರೆ ಎಲ್ಲ ರೈತರು ಒಂದೇ ಇದ್ರಾಗ ಅಂತಂದು ಇರಂಗಿಲ್ಲ. ಯಾಕಂದ್ರೆ ಇದನ್ನು ಮಾಡ್ಕೊಂಡು ಬರೋ ಸಮಯದಾಗ, ಲೋಡ್ ಮಾಡ್ಕೊಂಡು ಕಾಳು ಗೀಳು ಹೇರ್ಕೊಂಡು ಬರುವಂಥ ಸಮಯದಾಗ ಅಪ್ಪಿತಪ್ಪಿ ಏನಾದರೂ ಒಂದು ಸ್ವಲ್ಪ ಅವರು ಬಂದ್ಬಿಟ್ರಂತಂದ್ರೆ ಮುಗಿದ ಹೋಯ್ತು, ಅಲ್ಲಿಗೆ ಅನಾಹುತಕ್ಕನಾಗತ್ತ ಅನ್ನೋ ಮಾತನ್ನು ನಾ ಹೇಳಿಕ್ ಬಯಸ್ತೀನಿ. ಈಗ ಈ ದಾರಿ ಏನಂತಂದ್ರೆ ಈ ಕಡೆಗೆ ಹೋದ್ರೆ ಸಾಸ್ವಿಹಳ್ಳಿ ಬರುತ್ತೆ, ಈ ಕಡೆಗೆ ಹೋದ್ರೆ ಮದಗಾನೂರು, ಹೊಳ್ಳಿ ಬೆಳವಡ, ಹೊಳ್ಳಿ ಚಿಕ್ಕಂದಗೋಳ, ಶಾಗೋಟಿಗೆ ಹೋಗುವಂಥ ದಾರಿ ಇದಾಗೈತಿ. ಇದಕ್ಕಿಂತ ಮುಂಚೆನೂ ಇಲ್ಲಿ ಹಳ್ಳದಾಗ ಏನಂತಂದ್ರೆ ಭಾಳ ನೀರು ಕಂಟಿನ್ಯೂ ಹೋಗಿ ಹೋಗಿ ಮೇಲ್ಗಡೆ ಸಿಕ್ಕಾಪಟ್ಟೆ ಜಾರಿ ಅದೇನು ಜೊಂಡುಗಟ್ಟಿ ಇದಾಗಿತ್ತು. ನಿಮ್ಗೆ ಅದನ್ನು ತೋರಿಸ್ತೇನೆ ನಾ ಮುಂದ್ಲಿದ್ದ ಅಲ್ಲಿ ಮುಂದೆ ಹೋಗಿ. ಇಲ್ಲೇ ಈಗ ನೀವು ನೋಡಾಕತ್ತಿರಲ್ಲ, ಇದನ್ನ ಮೊನ್ನೆ ಕಾಂಕ್ರೀಟ್ ಮಾಡ್ಯಾರ. ಇಲ್ಲೇ ಕಾಂಕ್ರೀಟ್ ಮಾಡಾಕ ಏನು ಉದ್ದೇಶ ಅಂತಂದ್ರೆ ಇಲ್ಲಿ ಕೂಡ ಇದೇ ಈ ದಾರಿ ಒಳಗೆ ಸಾವು ನೋವು ಕೂಡ ಉಂಟಾಗ್ಯವು. ಯಾಕಂದ್ರೆ ಇದೇನು ಇಲ್ಲಿ ಕಾಂಕ್ರೀಟ್ ಹಾಕಿ ಇವತ್ತೇನು ಪೈಪ್ ಹಾಕಿ ನೀರು ಹೋಗುವಂಗೆ ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ನೀವು ನೋಡಾಕತ್ತಿರ್ಬೋದು, ನೀರಿನ ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ನೀವು ನೋಡ್ಬೋದು ಇದನ್ನ ಯಾವ ರೀತಿ ನೀರಿನ ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ಏನಾಕಿತ್ತು ಅಂತಂದ್ರೆ ಇದಿಷ್ಟು ನೀರು ಮುಂಚೆ ಇಲ್ಲೆಲ್ಲ ಪೈಪ್ ಇರಲಿಲ್ಲ. ಇಲ್ಲೆಲ್ಲ ಇಲ್ಲಾರ ಟೈಮ್ ಒಳಗೆ ಇದೆಲ್ಲ ನೀರು ಏನೈತಲ್ಲ ಇದ್ರ ಮೇಲ್ಗಡೆ ಹೋಗಿ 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 ಇದೆಲ್ಲ ಜೊಂಡುಗಟ್ಟಿತ್ತು. ಜೊಂಡುಗಟ್ಟಿ ಏನಂತಂದ್ರೆ ಪರಸ್ಥಳದವ್ರು ಬರುವಂಥ ಜನ ಬೈಕ್ ತೊಗೊಂಡ್ ಬರುವಂಥವ್ರು ಪ್ರತಿಯೊಬ್ಬರು ಇಲ್ಲಿ ಬಿದ್ದು ಅನ್ನ ಉಣ್ಣಿ ಆಗೇ ಹೋಗ್ಯಾರ. ಅದ್ರಲ್ಲಿದ್ದ ಏನು ಇದನ್ನ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಇದ್ದೂರನ್ನವ್ರು ಹೆಂಗೋ ಕಂಟ್ರೋಲ್ ಮಾಡ್ಕೊಂಡ್ ಬಂದಾರಂದ್ರು ಕೂಡ ಅವರು ಕೂಡ ಬೀಳ್ತಾ ಇದ್ರು. ಹಾಗೂ ಇಲ್ಲಿ ಸಾಸ್ವೆಹಳ್ಳಿಯಲ್ಲಿ ಇದ ರೋಡ್ ಒಳಗೆ ಜರ್ಕೊಂಡ್ ಬಿದ್ದು ಚಪ್ಪಿ ಮುರ್ಕೊಂಡು ಅವರು ಕಡೆಗೆ ಅದನ್ನು ಗುಣಮುಖರಾಗದ ಸಾವನ್ನು ಕೂಡ ಅಪ್ಪಿರ್ತಾರೆ.
ಇದನ್ನೆಲ್ಲ ಅರ್ಥಂತ ನಮ್ಮ ಊರಿನ ಜನ ಹಾಗೂ ಊರಿನ ಗಣ್ಯರಾದಂಥ ವಿ.ಡಿ. ಅಂದಾನಗೌಡರು ನಮ್ಮ ಶಾಸಕರ ಗಮನಕ್ಕೆ ತರ್ತಾರೆ. ನಮ್ಮ ಶಾಸಕರು ಕೂಡ
ಅವರು ಕೂಡ ಇದನ್ನು ವೀಕ್ಷಣೆ ಮಾಡಾಕಂತಂದು ಅಲ್ಲಿ ಬಂದು ನಿಂತ್ಕೊಂಡು ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ರು. ಇಲ್ಲಿ ಮೇಲ್ಗಡೆ ಇದ್ದ ಒಬ್ಬರು ಪರಸ್ಥಳದವ್ರು ಬಂದಂತಾರ ನಮ್ಮ MLA ಸಾಹೇಬ್ರ ಎದುರುಗಡೆನ ಇಲ್ಲಿ ಹೊತ್ಕೊಂಡು ಬಿದ್ದು ಬಿಡ್ತಾರೆ. ಯಾಕಂದ್ರೆ ಅವರು ನೋಡಾಕಂತ ವೀಕ್ಷಣೆ ಮಾಡಾಕಂತಂದು ಬಂದಿರ್ತಾರೆ, ಯಾವ ರೀತಿ ಆಗೈತಿ ಏನಂತಂದು ಅವ್ರು ಬಂದಿರ್ತಾರೆ. ಆದ್ರೆ ನಾವು ಹೋ ಹೋ ಅನ್ನೋ ಮಟ್ಟ ಅಂದ್ರೆ ಅಲ್ಲಿ ಮೇಲ್ಗಡೆ ಇದ್ದ ಬಂದಂಥ ವ್ಯಕ್ತಿ ಏನೈತಿ ಇಲ್ಲಿ ಜರ್ಕೊಂಡು ಇಲ್ಲಿ ಬೀಳ್ತಾರೆ. ಇದನ್ನು ನೋಡಿ ಅವರು ನಮ್ಮ NH Konareddy ಸಾಹೇಬರು ಅರ್ಥಕೊಂಡು ಇದನ್ನು ತುರಂತವಾಗಿ ಇದನ್ನು ಕೆಲಸವನ್ನು ಮಾಡಿಸಿ ಇದನ್ನು ಪೂರ್ಣಗೊಳಿಸ್ತಾರೆ. ಆದ್ರೆ ಪೂರ್ಣಗೊಳಿಸಿ ಇಲ್ಲೆಲ್ಲ ಇದೇ ಮಾಡ್ತಾರೆ. ಆದ್ರೆ ಮುಂದಿಂದ ನೀವೆಲ್ಲ ಅಲ್ಲೆಲ್ಲ ನೋಡಿದ್ರಲ್ಲ, ನಾನು ಅದನ್ನು ನಿಮಗೆ ತೋರ್ಸೇನಿ. ಅದೇ ರೀತಿ ಕೂಡ ಈಗ ಇಲ್ಲಿ ಆದಂಥ ಚಪ್ಪಿ ಮುರ್ಕೊಂಡು ಸಾವು ನೋವುಗಳ ಆದಂಥ ಈ ರೋಡ್ ಒಳಗೆ ಅಲ್ಲಿ ಕೂಡ ಆಗ್ಬಾರ್ದು. ಅದಕ್ಕೋಸ್ಕರ ಮುಂದಾಲೋಚನೆ ಇಟ್ಕೊಂಡು ಅದನ್ನೊಂದು ಇದನ್ನು ಮಾಡಿಕೊಡ್ರಿ ಅಂತಂದು. ಈಗ ಇಲ್ಲಿ ನೋಡ್ರಿ, ಇಲ್ಲಿ ನೀರಂತರೂ ಎಲ್ಲ ಸರಳವಾಗಿ ಹೊಂಟಾವು. ಯಾಕಂದ್ರೆ ನಮ್ಮ ಎನ್.ಎಚ್. ಕೋನರೆಡ್ಡಿ ಸಾಹೇಬ್ರು ಇದನ್ನು ಮಾಡಿಸಿದ ಮೇಲೆ ಇದೆಲ್ಲ ನೀರಿಂದ ಈಗೇನು ಇಲ್ಲೇನು ಪ್ರಾಬ್ಲಮ್ ಇಲ್ಲ, ಇಲ್ಲೆಲ್ಲ ಸಾಲ್ವ್ ಆಗೈತಿ. ಜನ ಕೂಡ ಆರಾಮವಾಗಿ ಹೋಕ್ಕಾರ. ಯಾಕಂದ್ರೆ ನೀರೆಲ್ಲ ಕೆಳಗಡೆ ಹಾಸಿ ಹೋಗ್ಬಿಡುತ್ತೆ, ಜೊಂಡುಗಟ್ಟುವಂಥದ್ದು ಏನು ಒಂದು ಇದನ್ನು ಸಿಚುವೇಶನ್ ಇಲ್ಲ. ಆದ್ರೆ ಇಲ್ಲಿದು ನಿಮಗೇನು ನಾ ಇಲ್ಲಿ ತೋರ್ಸಾಕತ್ತೇನಲ್ಲ, ಇಲ್ಲಿ ಏನಾಗೈತೆ ಅಂತಂದ್ರೆ ಈಗ ಇಲ್ಲಿ ಮಟನೂ ಪೂರಾ ಕ್ರ್ಯಾಕ್ ಐತ್ರಿ ಇದು. ಯಾಕಂದ್ರೆ ಇಲ್ಲಿ ಮಟನೂ ಕ್ರ್ಯಾಕ್ ಐತಿ, ನಾವು ತೋರಿಸೋಷ್ಟು ಜಾಗ ಇಲ್ಲಿವರೆಗೂ ಕ್ರ್ಯಾಕ್ ಐತಿ. ನಮ್ಗೆ ಉಳಿದಿರೋದು ಇಷ್ಟ ಜಾಗನೇ ಇದು. ಈ ಜಾಗದಾಗ ಇಲ್ಲಿ ಏನಾಗೈತೆ ಅಂದ್ರೆ ಈಗ ಆಲ್ರೆಡಿ ಇಲ್ಲೆಲ್ಲ ಕ್ರ್ಯಾಕ್ ಬಂದೈತಿ, ನೀವೆಲ್ಲೆಲ್ಲ ನೋಡಾಕತ್ತೀರಿ, ಇಲ್ಲೆಲ್ಲ ಆಲ್ರೆಡಿ ಕ್ರ್ಯಾಕ್ ಬಂದೈತಿ. ಇಲ್ಲಿನೂ ಕೂಡ ಅದೇ ಸೇಮ ಕ್ರ್ಯಾಕ್ ಬಂದೈತಿ. ಆದ್ರೆ ಯಾವ್ದಾರ ಒಂದು ಲೋಡ್ ಗಾಡಿ ಹೋತಂತಂದ್ರೆ ಇದು ಕಪ್ಪರಿಸಿ ಬೀಳ್ತೈತೆ ಅನ್ನೋ. ಆದಷ್ಟು ನಮ್ಮ MLA ಸಾಹೇಬ್ರ ಹತ್ರ ನಾವು ಕೇಳ್ಕೊಳ್ಳೋದು ಏನಂತಂದ್ರೆ ಇಷ್ಟ. ಯಾಕಂದ್ರೆ ಇದೊಂದು ದಾರಿನ ಬಹಳ ಕ್ರಿಟಿಕಲ್ ಇದ್ರೊಳಗೈತಿ. ಯಾಕಂದ್ರೆ ಹೆಚ್ಚು ಕಡಿಮೆ ಈಗ ಹೆಸರು ಕೂಡ ಕಟಾವು ಸ್ಟಾರ್ಟ್ ಆಗ್ಯಾವು. ಆದ್ರೆ ಪರಸ್ಥಳದವರು ಬರುವಂಥ ಗಾಡಿ, ರಾಶಿ ಮಿಷಿನ್ನವ್ರು ಹಾರ್ವೆಸ್ಟರ್ ಮಷಿನ್ ಲೋಡ್ ಮಾಡ್ಕೊಂಡು ಬರುವಂಥ ಸಮಯದಾಗ ಲಾರಿಯವ್ರು ಇದ್ರ ಮೇಲೆ ಹೊಡೆದ್ರಂತಂದ್ರೆ ಇದು ಅರ್ಧದಕ್ಕಿಂತನೂ ಹೆಚ್ಚು ಬವಾರ ಹೋಗೈತಿ. ಒಂದು ಗಾಲಿ ಆಟ ಆ ಕಡೆ ಬರ್ತೈತಿ, ಒಂದು ಗಾಲಿ ಇದ್ರ ಮೇಲೆ ಬಂತಂದ್ರೆ ಇದು ಬಿದ್ದೇ ಬೀಳ್ತೈತಿ 100ಕ್ಕೆ 100. ಯಾಕಂದ್ರೆ ನಾಳೆ ಆಗುವಂಥ ಅನಾಹುತನ ತಪ್ಪಿಸ್ರಿ ದಯವಿಟ್ಟು ಅಂತ ಅನ್ನೋದು ನಮ್ಮ MLA ಸಾಹೇಬ್ರ ಹತ್ರ ಕೇಳ್ಕೊಂತೀವಿ. ಯಾಕಂದ್ರೆ ಮುಂಚೆನೂ ನಾವು ಕೇಳ್ಕೊಂಡಾಗ ನಮ್ಮ ಎನ್.ಎಚ್. ಕೋನರೆಡ್ಡಿ ಸಾಹೇಬರು ಈ ಕೆಲಸನ ಮುಗಿಸ್ಕೊಟ್ಟಿರಿ ತುರಂತಾಗಿ. ಆದ್ರೆ ಇಲ್ಲಿ ಏನಂತಂದ್ರೆ ಇದು ಭಾಳ ನೀವು ಶೀಘ್ರದಾಗ ಮಾಡ್ಬೇಕು. ಯಾಕಂದ್ರೆ ಹೆಸರು ಕಟಾವು ಮಾತ್ರ ಈಗ ಸದ್ಯ ಬಂದ ಬಿಟ್ಟಾವು. ಆದ್ರೆ ಇಲ್ಲಿ ಯಾವಾರ ನಾಳೆ ಅಪ್ಪಿತಪ್ಪಿ ಪರಸ್ಥಳದವ್ರು ಬಂದ್ರಂದ್ರೆ ಇದೊಂದು ಅನಾಹುತಕ್ಕೆ ಕಾರಣ ಆಗ್ಬಾರ್ದು. ಆದಷ್ಟು ಇದು ಬೇಗ ನೀವು ಎಚ್ಚೆತ್ಕೊಂಡು ಇದೊಂದು ಕೆಲಸನ ಪೂರ್ಣ ಮಾಡ್ಬೇಕನ್ನುವ ನಮ್ಮ ಅನಿಸಿಕೆಯಾಗಿದೆ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ರಿ, ಇದನ್ನು ಶೀಘ್ರದಲ್ಲೇ ಈ ಕೆಲಸವನ್ನು ಮುಗಿಸಿದ್ರೆ ಬಹಳ ಚಲೋ ಆಗುತ್ತೆ. ಯಾಕಂದ್ರೆ ಆಗುವಂಥ ಅನಾಹುತಗಳನ್ನು ನೀವು ತಪ್ಪಿಸ್ಬೋದು. ಹಾಗೂ ನಮ್ಮ MLA ಆದಂಥ ನಮ್ಮ ಎನ್.ಎಚ್. ಕೋನರೆಡ್ಡಿ ಸಾಹೇಬರು ಕೂಡ ನಾವು ವಿನಂತಿಸಿಕೊಳ್ತೇವೆ. ಯಾಕಂದ್ರೆ ಈಗ ದಾರಿ ಏನೈತಲ್ಲ, ಇದು ಮುಂದೆ ಮೂರು ಊರಿಗೆ ಹೋಗುವಂಥ ದಾರಿ ಆಗೈತಿ. ಹೋದಷ್ಟೇ ಅಲ್ದನ ನಮ್ಮ ರೈತರ ಜಮೀನುಗಳು ಕೂಡ ಭಾಳ ಅದಾವೆ. ಯಾಕಂದ್ರೆ ಈ ಟೈಮ್ನಾಗ ಹೆಸರು ಬೆಳೆ ಕೂಡ ಬಂದೈತಿ. ಯಾಕಂದ್ರೆ ಕಟಾವು ಹಾಕಿದ ಮೇಲೆ ಆ ಬೆಳೆಗಳನ್ನು ತೊಗೊಂಡು ಮನೆಗೆ ಬರ್ಬೇಕಂತಂದ್ರೆ ಈ ದಾರಿ ಮೇಲೆ ಬರ್ಬೇಕಾಗತ್ತೆ. ಹಿಂಗಾಗಿ ದಯವಿಟ್ಟು ನೀವು ನಮ್ಮ ರೈತರ ಒಂದು ಗೋಳನ್ನು ಅರ್ಥ ಮಾಡಿಕೊಂಡು ನಮ್ಮ MLA ಸಾಹೇಬರು ಇದನ್ನೊಂದು ತುರಂತಾಗಿ ಇದೊಂದು ಕೆಲಸನ ಮಾಡಿಕೊಟ್ರೆ ಬಹಳ ಒಳ್ಳೆಯದಾಗತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಯಾಕಂದ್ರೆ ಎಲ್ಲರೂ ಕೂಡ ಇದನ್ನು ತಿಳಿದರ ಬರಂಗಿಲ್ಲ ಇಲ್ಲಿ. ಯಾಕಂದ್ರೆ ತಿಳಿಲಾರ್ದರ ಭಾಳ ಜನ ಬರ್ತಾರೆ. ಹಿಂಗಾಗಿ ಯಾವ್ದಾರ ಗಾಡಿ ಬಂದು ಏನಾರ ಒಂದು ಅನಾಹುತ ಮಾಡೋದ್ರೊಳಗೆ ನೀವೊಂದು ಇದೊಂದು ರೆಡಿ ಮಾಡಿಕೊಟ್ರೆ ಭಾಳ ಉಪಕಾರ ಆಗತ್ತಂತಂದು ನಾವು ನಿಮ್ಮಲ್ಲಿ ಕೇಳ್ಕೊಳತ್ತೀವಿ.